ಮಂದಿ ವೇದಿಕೆ ಗಮನಿಸಬೇಕು ದಯವಿಟ್ಟು. ಪ್ಯಾಂಟು ಶರ್ಟ್ ಕೋಟ್ ಹಾಕಿ. ಅದೇ ರೀತಿಯಾಗಿ ನಾಗಪ್ಪ ತಳವರವರು ಕೂಡ ಬಂದು ಪರಮ ಪೂಜ್ಯರ ಆಶೀರ್ವಾದ ತೆಗೆದುಕೊಂಡು ಹೋಗ್ಬೇಕು. ತಮ್ಮದೇ ಆದ ಈ ಒಂದು ಜಾತ್ರಾ ಮಹೋತ್ಸವದ ಸೇವೆ ಸಲ್ಲಿಸಿರ್ತಕ್ಕಂಥ ಮಹಾದೇವಿ ತಳವಾರ್, ಬಸಮ್ಮ ಕರಿ, ಶರಣ ಬಸಮ್ಮ ಹೋಗ್ಬೇಕು. ಅದೇ ರೀತಿಯಾಗಿ ಈ ಒಂದು ನಡೆದಿರ್ತಕ್ಕಂಥ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಪೂರ್ವದ ಸೇವೆ ನೀಡಿರ್ತಕ್ಕಂಥ ವೀರಭದ್ರನ ಅವತಾರಿ ಪುರುಷರುಗಳು ಅವರು ಬಂದು ಪರಮ ಪೂಜ್ಯರ ಆಶೀರ್ವಾದವನ್ನು ತೆಗೆದುಕೊಂಡು ಹೋಗಬೇಕು. ಅದೇ ರೀತಿಯಾಗಿ ಸುಬ್ಬಣ್ಣ ಮಡಿವಾಳಕ್ಕರವರು ಕೂಡ ಬಂದು ಪರಮ ಪೂಜ್ಯರ ಆಶೀರ್ವಾದವನ್ನು ತೆಗೆದುಕೊಂಡು ಹೋಗಬೇಕು. ಅದೇ ರೀತಿಯಾಗಿ ಹೊನ್ನಮ್ಮ ಮಡಿವಾಳಕ್ಕರವರು ಬಂದು ಕೂಡ ಪರಮ ಪೂಜ್ಯರ ಆಶೀರ್ವಾದವನ್ನು ತೆಗೆದುಕೊಂಡು ಹೋಗಬೇಕು. ಅದೇ ರೀತಿಯಾಗಿ ಮಹಾದೇವಿ ತಳವಾರವರು ಕೂಡ ಪರಮ ಪೂಜ್ಯರ ಆಶೀರ್ವಾದ ತೆಗೆದುಕೊಂಡು ಹೋಗಬೇಕು. ಅದೇ ರೀತಿಯಾಗಿ 21 ದಿನಗಳ ಕಾಲ ಈ ಒಂದು ಎಲ್ಲ ಬಂದಿರತಕ್ಕಂಥ ಸದ್ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಮಾಡಿರ್ತಕ್ಕಂಥ, ಅಡುಗೆಯನ್ನು ಒಣಗಿಸಿರ್ತಕ್ಕಂಥ ಶರಣಮ್ಮ ಅವರು ಬಂದು ಪರಮ ಪೂಜ್ಯರ ಆಶೀರ್ವಾದ ತೆಗೆದುಕೊಂಡು ಹೋಗಬೇಕು. ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಒಂದು ಚಿಕ್ಕ ಮಗು ಕಾಣೆಯಾಗಿದೆ. ದಯವಿಟ್ಟು ಯಾರಿಗಾದ್ರೂ ಸಿಕ್ಕರೆ ವೇದಿಕೆ ಹತ್ರ ತಂದುಕೊಡ್ಬೇಕು. ವೇದಿಕೆ ಹತ್ರ ಚಿಕ್ಕ ಮಗು ಕಾಣಿಕೆಯಾಗಿದೆ ರಥೋತ್ಸವದಲ್ಲಿ. ಅದಕ್ಕೆ ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ನಿಮ್ಮ ಮಕ್ಕಳನ್ನ ಬೀದಿಯಲ್ಲಿ ಬಿಡಬಾರ್ದು ಅಂತ ಹೇಳಿ. ಆ ಮಗುವಿನ ಹೆಸರು ಸಂಗಮೇಶ್ ಹವಾಲ್ದಾರ್. ದಯವಿಟ್ಟು ಯಾರಿಗಾದ್ರೂ ಸಿಕ್ಕರೆ ವೇದಿಕೆ ಹತ್ರ ಕರ್ಕೊಂಡು ಬನ್ನಿ ದಯವಿಟ್ಟು. ಒಂದು ಚಿಕ್ಕ ಮಗು ಕಳೆದುಕೊಂಡಿದೆ. ಯಾರಿಗಾದ್ರೂ ಸಿಕ್ಕರೆ ಕರ್ಕೊಂಡು ಬಂದು ಕಮಿಟಿಯವರ ಹತ್ರ ಒಪ್ಪಿಸ್ಬೇಕು, ವೇದಿಕೆ ಕರ್ಕೊಂಡು ಬರ್ಬೇಕು. ಹುಡುಗನ ಹೆಸರು ಸಂಗಮೇಶ್ ಹವಾಲ್ದಾರ್. ಅದೇ ರೀತಿಯಾಗಿ ಹೊನ್ನಪ್ಪ ಬಡಿಗೇರ್ ಹಾಗೂ ಶ್ರೀಶೈಲಪ್ಪ ಬಡಿಗೇರ್ ಅವರು ಬಂದು ಪರಮ ಪೂಜ್ಯರ ಆಶೀರ್ವಾದವನ್ನು ತೆಗೆದುಕೊಂಡು ಹೋಗಬೇಕು. ಬೀಗುಡಿಯ ಆರಕ್ಷಕ ಸಿಬ್ಬಂದಿ ವರ್ಗದವರು ಎಲ್ಲರೂ ಬಂದು ಪರಮ ಪೂಜ್ಯರ ಆಶೀರ್ವಾದವನ್ನು ತೆಗೆದುಕೊಂಡು ಹೋಗಬೇಕು.
ಯಾರೊಬ್ಬರು ಹಿರಿ ಪೂಜಾರಿ ಕರೆಯಕತ್ತೀವಿ ಸ್ವಲ್ಪ.
ಒಂದು.
ಮುಡುಬೂಳದ ಹಿರೇ ಪೂಜಾರಿ ಮನೆತನದವರು ಯಾರಾದ್ರೂ ಬಂದು ಪರಮ ಪೂಜ್ಯರ ಆಶೀರ್ವಾದ ತೆಗೆದುಕೊಂಡು ಹೋಗ್ಬೇಕು. ಹಿರೇ ಕುರುಬರವರು ಬಂದು ಹಾಗೂ ಎಲ್ಲ ಡೊಳ್ಳಿನವರು ಬಂದು ಪರಮ ಪೂಜ್ಯರ ಆಶೀರ್ವಾದ ತೆಗೆದುಕೊಂಡು ಹೋಗ್ಬೇಕು. ಪೊಲೀಸ್ ಸಿಬ್ಬಂದಿ ವರ್ಗದವರು ಮೇಲ್ಗಡೆ ಬರಬೇಕು ಎಲ್ಲರೂ.
ಈ ವೇದಿಕೆ ಹತ್ತಿರ ಒಂದು ಹುಡುಗಿ ಬಂದಿದ್ದಾರೆ, ಯಾರು ಬಂದು ಕರ್ಕೊಂಡು ಹೋಗ್ಬೇಕು. ನೀಲಿ ನೀಲಿ ಕಲರ್ ಶರ್ಟ್ ಉಟ್ಟ ಹುಡುಗಿ.
ಒಂದು ಹುಡುಗಿ ಕಳ್ಕೊಂಡಿದೆ, ಈ ವೇದಿಕೆ ಹತ್ರ ಬಂದಿದೆ ಹುಡುಗಿ. ಯಾರ್ದಿದ್ರೆ ಕರ್ಕೊಂಡು ಹೋಗ್ಬೇಕು. ಅಂಗಿ ಕಲರ್ ನೀಲಿ ಕಲರ್ ಹಾಕೊಂಡಿದೆ ಹುಡುಗಿ, ನೀಲಿ ಹಸಿರಿನಲ್ಲಿ ನೆರಳು ಬಣ್ಣದಲ್ಲಿದೆ. ಯಾರಾದ್ರೂ ಇದ್ರೆ ಕರ್ಕೊಂಡು ಹೋಗ್ಬೇಕು ಹುಡುಗಿಗೆ. ಅದಕ್ಕೆ ನಿಮ್ಗೆಲ್ರಿಗೂ ಪದೇ ಪದೇ ನಾವು ಇವತ್ತು ಒತ್ತಿ ಒತ್ತಿ ಹೇಳಿದ್ದೀವಿ, ನಿಮ್ಮ ಮಕ್ಕಳನ್ನು ರಸ್ತೆ ಪಕ್ಕದಲ್ಲಿ ಯಾರು ನಿಲ್ಲಿಸಬೇಡ್ರಿ ಅಂತ ದಯವಿಟ್ಟು ಕಳಕಳಿಯನ್ನು ಮನವಿ ಅದಕ್ಕೆ ಮಾಡಿದ್ದೀವಿ ನಾವು. ಸಂಗಮೇಶ್ ಇರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಬಂದು ಪರಮ ಪೂಜ್ಯರ ಆಶೀರ್ವಾದವನ್ನು ತೆಗೆದುಕೊಂಡು ಹೋಗ್ಬೇಕು. ಸುಬ್ಬಣ್ಣ ಅಕ್ಸರ್ ಅವರು ಕೂಡ ಬಂದು ಪರಮ ಪೂಜ್ಯರ ಆಶೀರ್ವಾದ ತೆಗೆದಬೇಕು. ದಯವಿಟ್ಟು ಎಲ್ಲ ನಮ್ಮ ಸಹೋದರಿಗೆ ವಿನಂತಿ ಏನಪ್ಪಾ ಅಂತಂದ್ರೆ, ಯಾರು ಕೂಡ ಗದ್ದಲ ಮಾಡದೆ ನಿಧಾನವಾಗಿ ಆಶೀರ್ವಾದ. ವೀರಭದ್ರನ ಅವತಾರ ಪುರುಷಗಳಾಗಿರ್ತಕ್ಕಂಥ ಪುರವಂತರು ಕೂಡ ಬಂದು ಪರಮ ಪೂಜ್ಯರ ಆಶೀರ್ವಾದವನ್ನು ತೆಗೆದುಕೊಂಡು ಹೋಗ್ಬೇಕು. ನಿಧಾನವಾಗಿ ಆಶೀರ್ವಾದ ತೆಗೆದುಕೊಳ್ಳಬೇಕು, ಯಾರು ಕೂಡ ಅವಸರ ಮಾಡಬಾರ್ದು ದಯವಿಟ್ಟು. ಪರಮಣ್ಣ ಬಡಿಗರವರು ಬಂದು ಕೂಡ ಪರಮ ಪೂಜ್ಯರ ಆಶೀರ್ವಾದ ತೆಗೆದುಕೊಂಡು ಹೋಗ್ಬೇಕು. ಯಾರು ಕೂಡ ಗದ್ದಲ ಮಾಡಬಾರ್ದು, ಎಲ್ಲರೂ ಕೂಡ ನಿಧಾನವಾಗಿ ಶಾಂತ ರೀತಿಯಿಂದ ಪರಮ ಪೂಜ್ಯರ ಆಶೀರ್ವಾದದ ಕೃಪೆಗೆ ಪಾತ್ರರಾಗಬೇಕು. ಪೂಜ್ಯರ ಆಶೀರ್ವಾದ ತೆಗೆದುಕೊಂಡು ಹೋಗ್ಬೇಕು.
ಎಲ್ಲ ತಾಯಂದ್ರಿಗೆ ಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ. ಎಲ್ಲರೂ ಕೂಡ ಪ್ರಸಾದವನ್ನು ಸ್ವೀಕರಿಸಿ ಬರಬೇಕು. ಈಗ ಎಲ್ಲ ಒಂದು ತನುಮನದ ಸೇವೆ ಸಲ್ಲಿಸಿರ್ತಕ್ಕಂಥ ಎಲ್ಲ ಸೇವಾಸ್ಥಿಗಳಿಗೆ ಶ್ರೀಗಳ ಆಶೀರ್ವಾದ ಮಾಡ್ತಾರೆ. ದಯವಿಟ್ಟು ತಾವೆಲ್ಲರೂ ಪ್ರಸಾದವನ್ನು ಸ್ವೀಕರಿಸಿ, ಎಲ್ಲ ತಾಯಂದ್ರ ಪ್ರಸಾದ ಸ್ವೀಕರಿಸಿ ಬರಬೇಕು. ಯಾಕಂತಂದ್ರ ಈ ಒಂದು 22 ದಿನಗಳ ಕಾಲ ಸೇವೆ ಸಲ್ಲಿಸಿರ್ತಕ್ಕಂಥ ಎಲ್ಲ ಸತ್ಭಕ್ತಾದಿಗಳಿಗೆ ಸನ್ಮಾನದ ಕಾರ್ಯಕ್ರಮ.
ಎಲ್ಲ ಯುವಕ ಮಂಡಳಿ 21 ದಿನಗಳ ಅನ್ನ ಪ್ರಸಾದ ಸೇವೆಯನ್ನು ಮಾಡಿದಂತಹ ಯುವಕ ಮಂಡಳಿ ವೇದಿಕೆ ಹತ್ತಿರ ಬರಬೇಕು.
ಅವರಿವರೆನ್ನದೇ 21 ದಿನಗಳ ಕಾಲ ನಿರಂತರವಾಗಿ ಸೇವೆ ಸಲ್ಲಿಸಿದ.